ತಂಗಿ, ಅವ ಲಕ್ಷ್ಮಿ, ತಂಗಿ, ಅವ ಏ ತಂಗಿ,
ಎಮ್ಮೊಂದು ಗಬ್ಬಿ ಬಂದದ, ಸುಮ್ಮನೆ ಬಿಟ್ಟಂಗೈತ್ ನೋಡಿ. ಎಮ್ಮೆ ಸಿಗ್ತದಿಲ್ಲ ಯಾರಿಗೂ ಮರ, ಸುಮ್ಮನೆ ಬಿಟ್ಟಂಗೈತಲ್ಲ ಎಮ್ಮೆ.
ಅವ ಲಕ್ಷ್ಮಿ,
ಯಾವ ಸುಳಿ ಮಗ ನೋಡ್ ಗಾಡಿ ಬಂದದ, ಗಾಡಿ ಬಡ್ಡೆ ಬೀಳ್ತಾನೆ ಸುಳಿ ಮಗ ಇಲ್ಲೇ ಹೊಂಟದ ಗಾಡಿ.
ತಂಗಿ,
ಮಲ್ಲಪ್ಪಗೌಡ ತಾಯಿವ ಅವ್ರ ತಂಗಿ ಸತ್ತ ನಡೆದು ಹಿಂಗ್ಯಾಕ್ ಮಲ್ಲ ಅಂತ ತಲೆ ಕೆಟ್ಟದ ಅಂತ ಇವನಿಗೆ.
ತಂಗಿ, ತಂಗಿ, ಏ ತಂಗಿ, ಏ ವಾ,
ಏ ಮಲ್ಲಪ್ಪಗೌಡ, ಏ ಮಲ್ಲಪ್ಪಗೌಡ, ಏ ಮಲ್ಲಪ್ಪಗೌಡ, ಏ ಏ ಏ
ಏ ತಂಗಿ, ಬಾರೋ ಮಲ್ಲಪ್ಪಗೌಡ. ನನ್ ತಂಗಿ ಮಕ್ಕಳು ಅಲ್ಲಿ ನೋಡಿ
ಇಲ್ಲ ಇಲ್ಲ, ಬಾ ಈ ಕಡೆ ಬಾ, ಈ ಕಡೆ ಬಾ, ಈ ಕಡೆ ಬಾ.
ಅಣ್ಣ,
ಇಲ್ಲಿ ಕೊಂಡ್ರು ಮಲ್ಲಪ್ಪಗೌಡ, ಕೊಂಡ್ರು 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 ಮಲ್ಲಪ್ಪ
ಅಣ್ಣ ನೋಡೋಣ ಅಲ್ಲಿ ಅಣ್ಣ, ನನ್ನ ತಂಗಿ ಮಕ್ಕಳು, ನನ್ನ ತಂಗಿ ಹೊಂಟ್ರಣ್ಣ ಅಲ್ಲಿ ನೋಡೋಣ.
ಮಲ್ಲಪ್ಪಗೌಡ.
ಅವ್ರಿಗೆ ರೈಲ್ವೆ ಆಯ್ತು ಅಣ್ಣ, ಅವ್ರು ಇಲ್ಲ ಮಲ್ಲಪ್ಪಗೌಡ
ಇಲ್ಲ ಮಲ್ಲಪ್ಪಗೌಡ, ಇಲ್ಲಿ ಇಲ್ಲಿ ಇಲ್ಲ ಇಲ್ಲ. ಯಾಕೋ ಮಲ್ಲಪ್ಪಗೌಡ, ಯಾರು ಅಲ್ಲಿ ರೈಲ್ವೆ ಫ್ಯಾಕ್ಟ್ರಿ ಖಾಲಿ ಅದ, ಅಲ್ಲಿ ಯಾರೂ ಇಲ್ಲ, ಯಾರು ನಿಮ್ ತಂಗಿ ಇಲ್ಲ, ತಂಗಿ ಮಕ್ಕಳಿಲ್ಲ, ಯಾರು ಇಲ್ಲ, ಖುಲ್ಲ ಐತಿ ಅದೆಲ್ಲ.
ಇಲ್ಲ ಅಣ್ಣ, ಅಲ್ಲಿ ನೋಡ ನನ್ನ ತಂಗಿ ಅಲ್ಲಿ ನೋಡೋಣ ಹ್ಯಾಂಗ ಹೊಂಟ್ರ ಅಣ್ಣ.
ಹುಚ್ಚುಚ್ಚ ಮಾಡಬೇಡ ಹಂಗ. ನಿಮ್ ತಂಗಿ ಸತ್ರ ನಮಗ ದುಃಖ ಅದ, ಹಂಗ ಮಾಡಬೇಡ.
ಅಣ್ಣ ಸತ್ತಿನ ಅಣ್ಣ, ಆಕಿ ಸತ್ತಿಲ್ಲ, ಅಲ್ಲಿ ಹೊಂಟ್ರ ನೋಡು ಅಣ್ಣ.
ಇಲ್ಲ ಎಲ್ಲ ದುಃಖ ಐತಿ.
ಅವ್ರು ಹಸದಾರಣ್ಣ, ಮನೆಗೆ ಹೋಗ್ಬೇಕು, ಊಟ ಮಾಡಿಸ್ಬೇಕು ಅವ್ರಿಗೆ. ತಂಗಿ, ನನ್ನ ತಂಗಿ,
ಸಮಾಧಾನ ಗೌಡ, ಸಮಾಧಾನ ಆಗು.
ಅಣ್ಣ, ನನ್ನ ತಂಗಿ ಮಕ್ಕಳು, ನನ್ನ ತಂಗಿ ಹಸದಾರಣ್ಣ, ಅವ್ರಿಗೆ ಊಟ ಮಾಡಿಸ್ಬೇಕು ಅಣ್ಣ.
ಎಲ್ಲಿ
ಆ ಸಂಗಪ್ ಸಾವ್ಕಾರಕ್ಕೆ ಬಿಡಂಗಿಲ್ಲ. ಆ ಸಂಗಪ್ ಸಾವ್ಕಾರ ಮೋಸ ಮಾಡಿ ನನ್ನ ತಂಗಿ ಗಂಡಕ್ಕೆ ಕೊಂದಾನ, ಅವನಿಗೆ ಬಿಡಂಗಿಲ್ಲ. ಆ ಮಗನಿಗೆ ರುಂಡ ಚಂಡಾಡಿ ಆ ಮಗನಿಗೆ ತುಂಡು ತುಂಡು ಮಾಡಿ ಹೋಗಿಲಿಲ್ಲ. ನನ್ನ ಹೆಸರು ಮಲ್ಲಪ್ಪ ಗೌಡನೇ ಅಲ್ಲ.
ಸಮಾಧಾನ ಮಾಡ್ಕೊರ
ಇಲ್ಲಣ್ಣ, ಅವನಿಗೆ ಬಿಡಂಗಿಲ್ಲ.
ಏ ಸಿದ್ದಪ್ಪಣ, ಅಲ್ಲಿ ಬೆನ್ನತ್ತಿನೋ ಮರ ಬರ ತಂಗಿ ತಿಂಗಳತ್ತ ನೀರ ಕೊಡ್ಸು ಒಂಜರ. ಯಾಕೆ ಹಿಂಗ್ಯಾಕ ಆಗ್ಯದ? ಎತ್ರ ಓಡ್ಲಕತ್ತಿದ್? ಏನಾರ ಆಗ್ಯದ?
ನಮಗೆ ನೀರೇ ಬೇಡ.
ಹಾ, ಏನ್ ಆಗ್ಯದ? ಆಗ್ಯದೇನು?
ಅಲ್ಲಿ ನೋಡು ನನ್ನ ತಂಗಿ ಮಕ್ಕಳು, ನನ್ನ ತಂಗಿ ಹ್ಯಾಂಗ ಓಡಿ ಹೊಂಟ್ರ.
ನಿನ್ ತಂಗಿ ಮಕ್ಕಳು ಸತ್ತು ಎಷ್ಟೋ ದಿನ ಆಯ್ತು.
ಏ ಕಲ್ಲಪ್ಪಣ, ಏನ್ ಹುಚ್ಚ ಹೆಂಗ್ ಮಾತಾಡ್ತೀವೋ? ನನ್ನ ತಂಗಿ ಮಕ್ಕಳು, ನನ್ನ ತಂಗಿ ದಿನ ಇಲ್ಲೇ ತಿರುಗಾಡ್ತಾರ. ನನ್ನ ಕಣ್ಣಾರೇನೋ ದಿನ ನೋಡಿ ಹೋಗ್ತೀನಿ. ಕಲ್ಲಪ್ಪಣ ನೋಡು, ಸತ್ತಾರ ಅಂತ ಹೇಳ್ತಾನ. ಏನ್ ಹುಚ್ಚಿದ್ಯೋ?
ಎಷ್ಟೋ ದಿನ ಆಯ್ತು ಅವ್ರು ಸತ್ತು.
ಏ ನೋಡು ಕಲ್ಲಪ್ಪಣ,
ಇಲ್ಲ, ಸಮಾಧಾನ ಮಾಡ್ಕೋ, ಸಮಾಧಾನ ಮಾಡ್ಕೋ, ಸಮಾಧಾನ ಮಾಡ್ಕೋ. ಇಲ್ಲೇ, ಹಾ, ಇಲ್ಲೇ ಹಾರಿ, ಇಲ್ಲೇ ಇಲ್ಲೇ ಹಾರಿ, ಇಲ್ಲೇ ಹಾರಿ, ಇಲ್ಲೇ ಹಾರಿ.
ಇಲ್ಲಿ ಯಾರಿಲ್ಲ ಅವರು, ಇಲ್ಲಿ ಯಾರು? ಏನ್ ಸುಳ್ಳು ಹೇಳ್ತು? ನನ್ನ ತಂಗಿ ಮಕ್ಕಳು, ನನ್ನ ತಂಗಿ ದಿನ ಇಲ್ಲೇ ತಿರುಗಾಡ್ತಾರ, ದಿನ ಊಟ ಕೊಟ್ಟು ಹೋಗ್ತೀನಿ ನಾ ಅವ್ರಿಗೆ.
ಇಲ್ಲ, ಇಲ್ಲಿ ಯಾರ ಸಮಾಧಾನ ಸಮಾಧಾನ ಮಾಡ್ಕೋ. ಇಲ್ಲೇ ಯಾರ?
ಏನ್ ಮಾತಾಡ್ತೀವ?
ಏ ಇಲ್ಲ, ನೀರ್ ಕುಡಿಗೌಡ, ನೀರ್ ಕುಡಿಗೌಡ,
ನೀರ್ ಕುಡ್ಸು, ನೀರ್ ಕುಡಿ ಮೊದಲು, ನೀರ್ ಕುಡಿ ಅವ್ನು.
ನೀರ್ ಅವ್ರು ನೀರಾಡ್ಸಾರ, ಅವ್ರಿಗೆ ಕೊಡ್ಲಿ,
ನೋಡ್ಬಿಟ್ಟೆ ನೀರು ಇಲ್ಲ. ಏ ಇಲ್ಲ, ಕುಡಿಸಿ ಬಂದಿದ್ದೇವು, ನೀ ಕುಡಿ.
ಅವ್ರಿಗೆ ಕೊಟ್ಟು ಬರ್ತೀನಿ ನಾನು.
ಕೊಟ್ಟಿದ್ದೆವು, ನೀ ಕುಡಿ ಮೊದಲು ನೀರು.
ಅವ್ರಿಗೆ ಕೊಟ್ಟಿರಿ.
ಹಾ, ಕೊಟ್ಟಿದ್ದೇವು.
ದಿನ ಎಲ್ಲಿ ಹೇಳಿ ಮ್ಯಾಗ ಊಟ ತಂದು ಇಡ್ತಿ ನಿನ್ ತಂಗಿ ಮಕ್ಳಿಗೆ, ತಂಗಿಗೆ ಏನಾರ ಆಗ್ಯದ ಅವ್ರಿಗೆ? ಹಾ.
ಮಲ್ಲಪ್ಪಗೌಡ, ನಿಮ್ ತಂಗಿ ಇಲ್ಲೇ ಅದಾಳ. ನಿಮ್ ತಂಗಿ ಗಂಡ ಎಲ್ಲಿ ಅದಾನ?
ನನ್ನ ತಂಗಿ ಇಲ್ಲೇ ಅದಾಳ ಇಲ್ಲ?
ಹಾ, ಇಲ್ಲೇ ಅದಾಳ.
ನನ್ನ ತಂಗಿ ಗಂಡಗ್ ನೋಡಿಲ್ಲ.
ಇಲ್ಲ, ನಿಮ್ ತಂಗಿ ಗಂಡ ಎಲ್ಲಿ ಅದಾನ?
ನನ್ನ ತಂಗಿ ಗಂಡ ಪ್ರತಾಪ್ ಗೌಡ, ಪ್ರತಾಪ್ ಗೌಡ ದೊಡ್ಡ ಬಿಸ್ನೆಸ್ ಮ್ಯಾನ. ಅವನಿಗೆ ಮೋಸ ಮಾಡಿ
ಏ ಮಲ್ಲಪ್ಪ ಗೌಡ್ರ, ಮಲ್ಲಪ್ಪ ಗೌಡ್ರ, ತಂಗಿ ತಂಗಿ ಮಕ್ಳು ಬಂದಿರ್ಬೇಕಲ್ಲ ಮನೆಗೆ.
ಬಂದಿರಪ್ಪ ಅವರು, ಬಂದಿರು, ಹಸು ಅಂತೇಳಿ ಬಂದಿರು.
ಹಾ ಹಾ.
ನನ್ನ ಹೆಂಡತಿ
ಯಾಕ ಅಣ್ಣನ್ ಕೇಳಕತ್ತಿ? ಅಣ್ಣನ ಒಬ್ಬ ನುಂಗ್ಬೇಕಲ್ಲಕತ್ತಿ ಏನ?
ನಿಮ್ ಕೈ ಮುಗಿದ್ ಕೇಳ್ತೀನ್ರಿ, ನನ್ ಮಕ್ಳಿಗೆ ಊಟ ಕೊಡ್ರಿ, ಬೇಕಾದ್ರೆ ನಿಮ್ ಕಾಲಿಗೆ ಬೀಳ್ತೀನ್ರಿ.
ಸರಿ ಸಾಕ್, ಶಾಣೆ ಆಗಿದಿ. ಮಮ್ಮಿ ಊಟ ಬೇಡ ಏನ್ ಬೇಡ, ನಡಿ ಹೋಗು.
ಏ ಮಲ್ಲಪ್ಪ ಗೌಡ್ರ, ಮಲ್ಲಪ್ಪ ಗೌಡ್ರ,
ಮಲ್ಲನಗೌಡ, ನಿಮ್ ತಂಗಿ ಮನೆಗೆ ಅದು ಹೋಗಿದೆ ಇಲ್ಲ?
ಹೋಗಿದ್ದ ಕಲ್ಲಪ್ಪಣ, ಹೋಗಿದ್ದ. ನನ್ನ ತಂಗಿ ಮನೆಗೆ ಹೋಗಿ ಬಹಳ ಖುಷಿದಿಂದ ಇದ್ದಳು ನನ್ನ ತಂಗಿ. ಅದೇ ಬಿಸಿ ಬಿಸಿ ಅಡಿಗೆ ಮಾಡಿರು, ಊಟ ಮಾಡ್ಬೇಕನ್ನಟ್ಟಿಗೆ ನನ್ನ ಹೆಂಡತಿ.
ಹಾ, ನಾನೇ ಇನ್ನೇನ ಮಾತಾಡಕತ್ತೀನಿ? ನಾ ಹುಚ್ಚ ಏನ್ ಹಂಗಾದ್ರ? ನಿನ್ ಮಾತಿನ ಅರ್ಥ ಏನು? ಹೌದು, ನಂದು ನಾನೇ ಮಾತಾಡ್ತೀನಿ. ನಾ ಹುಚ್ಚಿ, ನನ್ಗ ತಲಿ ಕಟ್ಟೈತಿ, ನಾ ಕಲ್ ಹೊಡ್ಯಾಕತ್ತೀನಿ ರೋಡ್ ಮೇಲೆ ನಿಂತ ಎಲ್ಲರಿಗೂ ಹೋಗೋರು ಬರೋರಿಗೆ ಮೈ ಮೇಲೆ ಸೀರೆ ಹರ್ಕೊಳಕತ್ತೀನಿ. ನಾನ್ ಈ ಮನ್ಯಾಗ ಇರಲ್ಲ ಅಂದ್ರೆ ಇರಲ್ಲ. ಒಟ್ಟೆ ನಿನ್ ಮನಿಗ್ ಬಂದಿದ್ ಕಾಲ ನನ್ ಹುಚ್ಚಿ ಪಟ್ಟ ಕಟ್ಟದೆ ನೀನು? ನನಗ ಬಂಜಿ ಪಟ್ಟ ಕರ್ದಿ, ಹುಚ್ಚಿ ಪಟ್ಟ ಕರ್ದಿ, ಅಂತದೇನ್ ಅನ್ಯಾಯ ಮಾಡಿದೆ ನಿನಗ? ಅಂತದೇನ್ ದ್ರೋಹ ಮಾಡಿದೆ ನಾ? ಏನ್ ಆಗೋದಿಲ್ಲ ಬಿಡೋದಿಲ್ಲ. ಊಟ ಮಾಡ್ತಾನ ಊಟ ನಡಿ, ಎದ್ ನಡಿ ಮೊದಲ. ನೋಡು, ನೀನು ತಂಗಿ ಮೇಲೆ ನಂಬಿಕೆ ಅದಲ್ಲ, ನೀ ಇರು.
ಮಲ್ಲಪ್ಪಗೌಡ, ಮಲ್ಲಪ್ಪಗೌಡ,
ಹ
ಏ ರಾಮ, ಏ ಶ್ಯಾಮ, ಎಲ್ಲಿ ಕಾಣಿಸಲ್ಗ್ಯಾರ, ಎಲ್ಲಿ ಹೋಗ್ಯಾರ ಇವ್ರಿಬ್ರು?
ಯಮಣ ಯಾಕೋ ಗೌಡ್ರ ಒದ್ರದಂಗಾಗಿಲ್ಲ.
ಹಾಂ ಒದಗತ್ತದ ನನಗೆ ತಿಳಿಸಿರಪ್ಪ, ನಡಿ ನೋಡು.
ಹಾ ಬಾ ಗೌಡ್ರ, ಯಾಕೋ ಗಡಬಡದ ಒದ್ರದ ಕಾಣಿಸ್ತಾ ಏನು? ಗೌಡ್ರ ಒದ್ರಿದ್ರಿ ಏನ್ರಿ?
ಎಟತನ ಆಯ್ತು ಹೋದ್ರ ಕೇಳ್ಸಂದೇನೋ ರಾಮ? ಆ ಶ್ಯಾಮಗಾರ ಕೇಳಿಸ್ಬೇಕಲ್ಲ.
ಗೌಡ್ರ ನೀರು ಬಿಟ್ಟಿದ್ದಾರೆ, ನೀರಿನ ಸಪ್ಪ ಏನು ಕೇಳಿಸಿಲ್ಲ ರೀ.
ಆಯ್ತಾಯ್ತು, ಕಾಳು ಮತ್ತು ಬಾಳು ಎಲ್ಲಾರ ಕಾಣಿಸಲಾಗ್ಯಾರ?
ಗೌಡ್ರ ನೀವೇ ಮುಂಜಾನೆ ಅವ್ರಿಗೆ ಅಡ್ತಿ ಕಳ್ಸಿಲ್ರಿ?
ಹೌದೌದು ಶ್ಯಾಮ, ನನಗ ತಲೆ ಸುದ್ದಿಲ್ಲ, ಮುಂಜಾನೆ ಕಳ್ಸೋದು ಖರೆ ಅಡ್ತಿಗೆ.
ಶಮಣ ಇವತ್ತು ಯಾಕೋ ಗೌಡ್ರು ಭಾಳ ಖುಷಿಯಾಗಾರಲ್ಲ.
ಒಂದು ಬೇರೆ ಬೇರೆ ಮಾಡ್ಲತ್ತಾರ, ಕೇಳ ನಾನು.
ಹಾ ಕೇಳೋಣ, ನೆನಪ ಯಾಕ ಹೊರಗತ್ತಾರ, ಹೊರವತ್ತು ಕಳ್ಸ್ಯಾರ.
ಹ್ಞೂ ಕೇಳ ಕೇಳ
ಹಾ ಗೌಡ್ರ ಯಾಕೋ ಇವತ್ತು ಭಾಳ ಖುಷಿದಾಗಿದ್ರಲ್ರಿ?
ಇಲ್ಲೋ ಶ್ಯಾಮ, ನಮ್ಮ ಹಳೆಯ ಮತ್ತು ಹಳೆಯ ಹೆಣತಿ ಹೊಂಟ್ರ ಅದೇ ಖುಷಿ ಒಳಗಿದ್ದ. ಸ್ವಲ್ಪ ನೀವು ಗೇಟಿನ ಕಡೆ ಹೋಗಿ ಬರ್ತಾರ, ಕರ್ಕೊಂಬರ್ರಿ ಅವ್ರಿಗೆ. ಶ್ಯಾಮ, ನೀವು ಹೋಗಿ ಗೇಟಿಗೆ ನಿಂದ್ರಿ, ವಜ್ಜ ಲಗೇಜ್ ಗೇಜ್ ಏನೋ ತೊಗೊಂಬರ್ರಿ ಬರೋ ಮುಂದೆ.
ಆಯ್ತಾಯ್ತು ಗೌಡ್ರ, ನಿಮ್ ಖುಷಿ ತಿಳಿತ್ರಿ, ಹೋಗಿ ಬರ್ತೇವ್ರಿ.
ಅದಕ್ಕೆ ಗೌಡ್ರ ಖುಷಿ ಯಾರು ನೀನು ನಡಿ ಕರ್ಕೊಂಡ್ ಬರೋ.
ಹಾ ಬಾ.
ಲಕ್ಷ್ಮೀ, ಏ ಲಕ್ಷ್ಮೀ.
ಹಾ, ಇವ್ರ್ಯಾಕೆ ಇಟ್ಟು ಖುಷಿಯಾಗಿ ಒದರ್ಲಾತ್ತಾರ ನನಗ? ರೀ, ಇವತ್ ಇಟ್ಟು ಖುಷಿಯಾಗಿ ಒದರ್ಲಾತ್ತಿರಲ್ಲ, ಏನ್ ವಿಷಯ?
ಹೌದು, ನಿನಗೊಂದು ಖುಷಿ ವಿಚಾರ ಹೇಳ್ಬೇಕಾಗಿತ್ತು, ನಿನಗೆ ಹೇಳೋದು ನೆನಪೇ ಯಾರ್ಯಾದ ನನಗೆ.
ಹಾ, ಅಂತದೇನ್ರಿ ಹೇಳ್ರಲ್ಲ.
ಏನಿರ್ಬೇಕು ನೀನೇ ವಿಚಾರ ಮಾಡಿ ನೋಡೋನು.
ಮತ್ತೇನ್ ಇರ್ತ ಬಿಡ್ರಿ, ಮತ್ತೊಂದ್ ಹೊಸ ಗಾಡಿ ತಂದಿರ್ಬೇಕ್ರಿ ನೀವು.
ಏ ಅದು ಅಲ್ಲ, ಇನ್ನೊಂದ್ಸಲ ವಿಚಾರ ಮಾಡಿ ನೋಡೋನು.
ಮನೆ ಒಂದು ಬಿಜಾಪುರ್ನಾಗ ಏನೋ ಮನಿ ನೋಡಿ ಬಂದಿರತ್ತ, ಅದೇ ತಗೊಂಡಿರ್ಬೇಕ್ರಿ.
ಏ ದಡ್ಡಿ, ಗಾಡಿನೂ ಅಲ್ಲ ಬಿಲ್ಡಿಂಗ್ನೂ ಅಲ್ಲ, ವಿಷಯನೇ ಬೇರೆ ಅದು.
ಈಗ ತಿಳಿತ್ ನೋಡ್ ನನಗ್. ನಮ್ ತವ್ರ ಮನೆದಿಂದ ಅಣ್ಣ ವೈನಿ ಬರ್ಲಾತಾರಲ್ರಿ.
ಹಾ, ಈಗ ಕರೆಕ್ಟ್ ಹೇಳ್ದ ನೋಡಿ. ಅದು ಇರ್ಲಿ, ನೀವು ಒಳಗೆ ಹೋಗಿ ಬಿಸಿ ಬಿಸಿ ಅಡಿಗೆ ಮಾಡು. ನಿಮ್ಮ ಅಣ್ಣಗ ನಿಮ್ಮ ಮನೆಗೆ ಕರ್ಲಿಕ್ಕೆ ರಾಮಗ ಶ್ಯಾಮಗ ಕಳ್ಸೀನಿ. ಹೋಗಿ ಹೋಗಿ ಪಟಕನ ಒಳಗೆ ಹೋಗು.
ನನಗ ತಂಗಿಗೆ ಮಾಮಾಗ ಯಾವಾಗ ನೋಡ್ಲಿ ಅನ್ನೋದು ಭಾಳ ಹೌಸದ. ಭಾಳ ದಿನ ಆಯ್ತು ಬಂದಿಲ್ಲಲ್ಲ, ಅವ್ರು ನೋಡಿ ಹೋಗಾನ ಹೆಟ್ ಹೌಸ ಆತಾರ.
ಹಾ ಹಾ ಹೌಸ್ ಆತರ ಆತರ ಅಲ್ಲಾರ ಹೆಂಗ ಮತ್ತ.
ಬಂದ್ರ ಬಂದ್ರ ಬಾ. ನಮಸ್ಕಾರ ಗೌಡ್ತರ ಬಂದಿಲ್ರಿ?
ಹಾ ನಮಸ್ಕಾರ. ಬಂದಾರ ಬಂದಾರ.
ಹಚ್ಚಿಗದಾರ.
ಆರಾಮಿದ್ದೀರಿ ರಾಮ್ ಸರ್?
ಹ್ಞೂ ಆರಾಮ್ ನೋಡ್ರಿ.
ಆರಾಮ್ ಆರಾಮ್.
ಬರ್ತಾರ ಆರಾಮಲ್ರಿ?
ಹಾ ಆರಾಮಪ್ಪ. ನೀವು ಹೇಳಿ, ನೀವ್ ಆರಾಮಲ್ಲ?
ಬರ್ತಾರೆ. ಹ್ಞೂ ರೀ, ಆರಾಮ ರೀ. ಹ್ಞೂ ಆರಾಮ ರೀ, ಬರ್ತಾರೆ.
ಏನ್ರಿ ಕೆಲಸನಾಗ ಬರೋದೇ ಆಗಲ್ಲ.
ಹ್ಞೂ ರೀ.
ಹ್ಞೂ, ತಂಗಿ ಕಡೆ ಜೀವ ಜಗತ್ತದ ಕರೆ ಬರೋದೇ ಆಗಲ್ಲ.
ಹ್ಞೂ ಬರ್ತಾರೆ ಬಂದ್ರೆ.
ಹಾ ಹಾ ನಡಿ.
ನಡ್ರಿ ನಡ್ರಿ. ಜಗತ್ತದ ಕರೆ ಜಗ್ಗಿದ ಯಾಕೆ ಇಲ್ಲಿಗೆ ಜಗ್ಗ್ಯದತ್ತೆ, ಇಲ್ಲಿಗೆ ಬಂದ್ರೆ ಮತ್ತೆ ಇನ್ನ ಇಲ್ಲೇನೆ ಜಗತ್ತ ಜಗತ್ತ ಅಂತೇಳಿ ಅದೇ ಹೇಳುದ ಚಂತನ.
ಮತ್ತೆ ಚಾಲೋ ಆಯ್ತು, ಬರೋಣ ಇಲ್ಲಿ ಆಟ ನಿಂದು.
ಏ ನಡಿ.
ರಮಣ ತಂಗಿ ಮೇಲೆ ಗೌಡ್ರು ಭಾಳ ಜೀವ.
ಹ್ಞೂ ಆಯ್ತು ಹೋದ ಬಿದ್ದು ಹಿಂಗೆ ಇರ್ಬೇಕು.
ಹೌದು ಮತ್ತ.
ನಿನಗ ಬರೋ ಮುಂದೆ ತಾಕೀತು ಮಾಡೀನಿ, ತಂಗಿ ಮನೆಗೆ ಹೊಂಟಿದ್ದೇವು ಜರ ಶಿಸ್ತಿರು ಅಂತ ಹೇಳಿ. ಏನೋ ಆಗೋ ಮಾತಾಡ್ಬೇಡ ನೀ.
ಹಾ ಹೌದ್ ಹೌದು, ತಂಗಿ ಮನಿಗ್ ಹೊಂಟಿದ್ದೆವು, ನೀ ಏನೋ ಮಾತಾಡಬೇಡ ಅಂತೇಳಿ ನನಗ್ ತಾಕೀತ್ ಮಾಡಿ ಕರ್ಕೊಂಬಂದಿ, ಒಪ್ಕೋತೀನಿ. ಆದ್ರ ನಾ ಸುಮ್ಮಿದ್ರ ನನ್ನ ಬಾಯಿ ಸುಮ್ಮಿರ್ಬೇಕಲ್ಲ, ಇರಲ್ಲದು ಹಂಗೆ ಚಾಲು ಇರೋದೇ ನೋಡು. ನೀ ತಂಗಿ ಮನಿಗ್ ಬಾ, ನೀ ಮಾವನ ಮನಿಗ್ ಬಾ, ನನಗೇನ್ ಫರಕ್ ಬೀಳಲ್ಲ.
ಗಂಗಾ, ಬಂದಲ್ಲಿ ಹೋದಲ್ಲಿ ಜಗಳ ಬೇಡ. ನಮ್ಮ ತಂಗಿ ಮನೆಗೆ ಹೊಂಟಿದೆವು ಬಾವ ಮತ್ತ ನಮ್ಮ ತಂಗಿ ಮುಂದೆ ಏನಾರ ಮಾತಾಡ್ದಿ ಮನೆಗೆ ಹೋಗುತ್ತಾನ ಮತ್ತ ಚಂದ ಆಗಲ್ಲ, ಮತ್ತ ವಿಚಾರ ಮಾಡಿ ಮಾತಾಡು.
ಎಲ್ಲ ವಿಚಾರ ಮಾಡೇ ಮಾತಾಡ್ತೀನಿ. ಏನ್ ಜಗಳ ಆಡ್ಕೋತ ಇಲ್ಲೇ ನಿಂದಿರ್ಬೇಕಂತೀಯ, ಏನ್ ನಿನ್ ತಂಗಿ ಮನಿಗ್ ಹೋಗ್ಬೇಕಂತೀಯ?
ಹಾ ನಡಿ, ಬಾಯಿ ಮುಚ್ಕೊಂಡು ಸುಮ್ಮಿರು, ಅಲ್ಲೇನೋ ಮಾತಾಡಂಗಿಲ್ಲ.
ನಡಿ ನಡಿ ನಡಿ.
ಗೌಡ್ರ, ನಿಮ್ಮ ಹಳೆದವ್ರು ಬಂದ್ರಿ.
ಬಂದ್ರು ಬಂದ್ರ ಅಲ್ಲೇ ನಿಂತಿರಲ್ಲ, ಬ್ಯಾಗ್ ಹೋಗಿ ಒಳಗಿಡ್ರಿ. ಲಕ್ಷ್ಮಿ
ಬಂದ್ರಿ ಅಣ್ಣ ವೈನಿ.
ಬಂದ್ರ ತಡಿ, ಬಂದ್ರ ನೋಡಲ್ ಕಾಣಿಸಲ್ಲ.
ಹಾ ಅಣ್ಣ ವೈನಿ ಬಂದ್ರಲ್ರಿ.
ಗಂಗಾ, ದಯವಿಟ್ಟು ನಿನ್ನ ಕೈ ಜೋಡಿಸ್ತೀನಿ, ತಂಗಿ ಮನಿ ಸನಿ ಬತ್ತು, ಇಲ್ಲೇರೋ ಒಂಜರ ಬಾಯಿ ಮುಚ್ಕೋ.
ಹೌದು, ನಿಮ್ ತಂಗಿ ಮನೆ ಸನೆ ಬಂದದ್ ನನ್ಗೂ ಗೊತ್ತೈತಿ. ಆದ್ರ ಬಾಯಿ ನಾ ಮುಚ್ಚತೀನಿ, ನನ್ನ ಬಾಯಿ ಮುಚ್ಚಬೇಕಲ್ಲ.
ಇರ್ಲಿ ಬಾ, ಏನೇನ್ ಆತವ ನೋಡೋಣ. ಅಲ್ಲ, ಮಾಮ ಬಿಜಾಪುರದಾಗ ಹೊಸ ಮನಿ ತೊಗೊಂಡಿರತ್ತ.
ಹ ಹ
ಆ ಹೊಸ ಮನಿದು ವಾಸ್ತುಕ್ ಶಾಂತಿಗೆ ನಮಗ ಏನೇನ್ ಮಾಡ್ಬೇಕು ಏನೇನ್ ಇಲ್ಲ ಅಂತ ಕರ್ಸ್ಯಾರ. ನೀ ಬರನ್ ಬರನ್ ಎಡಗಾಲಿಟ್ಟಿ.
ಎಡಗಾಲೇನೋ ಬಲಗಾಲೇನೋ, ಕಾಲ್ ಕಾಲೇ ನಡೆ ಮುಚ್ಕೊಂಡು ಹೇಳಕ್ ಬಂದನ ಎಡಗಾಲ ಬಲಗಾಲ.
ಅಲ್ಲ, ಮಾಮ ನನಗೆ ಒಬ್ಬನಿಗೆ ಬಾ ಅಂದಿರು, ಏನೋ ವಿಶೇಷ ಅದ ಮಾತಾಡೋದು ಅಂತೇಳಿ. ಈಕಿ ಸುಮ್ಮನೆ ತೊಗೊಂಡ್ ಬಂದಂಗೆ ನೋಡಿ ವಿಧಿಗೆ.
ಅಣ್ಣ ಅಣ್ಣ ಆರಾಮಣ್ಣ
ತಂಗಿ ಆರಾಮ ತಂಗಿ? ಹ್ಞೂ, ಮಾಮ ಎಲ್ಲಿದ?
ಇಲ್ಲಿದಾರಣ್ಣ.
ಬಾ.
ರೀ ಅಣ್ಣ ಬಂದ್ರ
ನಮಸ್ಕಾರ ತಂಗಿ.
ನಮಸ್ಕಾರ ನಮಸ್ಕಾರ, ಬರ್ರಿ ಬರ್ರಿ.
ವೈನಿ ಕರ್ಕೊಂಡು ಒಳಗೆ ಹೋಗು. ಏ ಹೋಗ್ ಒಳಗ, ಏನ್ ಬೀಗ್ ತಿನ್ನಿತ್ತ ನಿಂತು ಬಿಟ್ಟಾರ. ಹಾ ಮಾಮ ಆರಾಮ?
ಆರಾಮ ಆರಾಮ, ಕುಂದ್ರು ಕುಂದ್ರು.
ವೈನಿ ನಡ್ರಿ ಒಳಗ್.
ಹಾ ಬರ್ತೀನಿ ನಡಿ ಒಳಗ, ಒಳಗ್ ನಡಿ ಅಂತ. ಇಲ್ಲಿದೆ ಹೋಗಳ ಕಣ್ಣು ಕಂಡಿಲ್ಲ.
ರೀ ಕೂಲ್ಡ್ರಿಂಕ್ಸ್ ತಂಬರ್ಲ್ರಿ.
ಸೋಮ ಏನ ಕೇಳ್ತಿ?
ಮಾಮ ಅಂತ ದೊಡ್ಡ ಸಿಟ್ಯಾಗ ಮನಿ ತೊಗೊಂಡ್ರಿ ಅಂದ್ರ ಭಾಳ ಒಳ್ಳೆ ಕೆಲಸ ಮಾಡ್ರಿ ಮಾಮ.
ಹೌದಲ್ರಿ ಬೀಗ್ರ, ಏನಾರು ಮಾಡೇಬೇಕಲ್ರಿ, ದೇವ್ರ ಆಶೀರ್ವಾದ.
ಮಾಮ ಜಾಗಾನೂ ತೊಗೊಂಡ್ರಿ, ಮನಿನೂ ಕಟ್ಟಿಸಿದ್ರಿ, ಮತ್ತ ಲಕ್ಷ್ಮೀ ನಿಲಯ ಅಂತ ಹೇಳಿ ನಮ್ಮ ತಂಗಿ ಹೆಸರೇ ಇಟ್ರಿ. ಎಂತ ದೊಡ್ಡ ಗುಣ ರೀ ಮಾಮ ನಿಮ್ಮದು.
ನೋಡ್ರಿ ಬೀಗ್ರ, ನಿಮ್ಮ ತಂಗಿ ಲಕ್ಷ್ಮಿ ಬಂದ ಬಳಕೆ ನಮ್ಮ ಮನ್ಯಾಗ ಧನಲಕ್ಷ್ಮಿ ಕಾಲ್ ಕಟ್ಕೊಂಡ್ ಬಿದ್ದಾಳ.
ಮಾಮ ನಮ್ಮ ಸೊಸೆದೇರ್ ಎಲ್ಲಿ ಹೋಗ್ಯಾರಿ? ಕಾಣಿಸಲಾಗ್ಯಾರ.
ಬೀಗ್ರ ಸ್ವಸ್ಥರ ಸಾಲಿ ಹೋಗ್ಯಾರ, ಬರ್ತಾರ ಈಗ.
ಏ ಬಂದೇ ಬಿಟ್ರಲ್ರಿ.
ಹಾ ಬಂದ್ರ ನಾವು ಹೊಂಟಾರ ನಾವು.
ಮಾಮ ಅವ್ರ ಹಿಂದನೂ ಯಾರು ಆಳ್ರಿ?
ಹೌದ್ರಿ ಬೀಗ್ರ, ಮಕ್ಳು ಏನೋ ಸಣ್ಣವಲ್ರಿ, ಸ್ವಲ್ಪ ಸಿಟ್ಯಾಗ ಎಲ್ಲ ಗರ್ದಿ ಭಾಳ ಇರ್ತದ, ಅವ್ರು ಹೋಗಿ ಕರ್ಕೊಂಬರೋದು ತರೋದು ಮಾಡ್ತಾರೆ ಆಳುಗಳು.
ಬರೋಬರ್.
ಅಣ್ಣ ರೀ ಹೇಳ್ರಿ.
ಅಲ್ಲ ಮೊದಲು ನಿಮ್ಮ ಅಣ್ಣ ಕೊಡು.
ಕೊಡ್ತೀನಿ ರೀ ಅವ್ರಿಗೆ. ಹಿಡಿ ಅಣ್ಣ.
ಹಾ
ತಂಗಿ ಬಾ ಕೊಡ್ರಿ. ತೋರಿಮ್ಮ ಕುಡಿ. ಯಾಕ್ರಮ್ಮ ಕುಡ್ರಿಲ್ಲ?
ಬೀಗ್ರ ಆಳುಗಳು ಕುಡಿತಾನ, ನಾ ಕುಡಿಯಲ್ರಿ. ಅವ್ರು ಅವ್ರೇನು ಕರೆದು ಎಲ್ಲಾರು ಕುಡಿತೀವಿ.
ತಂಗಿ ಅವ್ರಿಗೆ ಆಯ್ತು ಆಯ್ತು.
ಹಾ. ಏ ಕಾಳು ಬಾಳು ರಾಮ ಶ್ಯಾಮ ಬರೀಪಾ, ಕೂಲ್ ಡ್ರಿಂಕ್ಸ್ ಕುಡಾತ್ರತ್ತ.
ಗೌಡ್ತವ್ರ, ನಿಮ್ಗೆ ವಿಷಯ ಗೊತ್ತೇನ್ರಿ ಒಂದು?
ಏನ್ ಕಾಳಪ್ಪ?
ನಿಮ್ಮ ಮನ್ಯಾಗ ನಿಮ್ಮ ಮಾಮ ಬಂದಾರ. ಗೌಡ್ತವ್ರ, ನಿಮ್ಮ ಮಾಮ ಅಲ್ಲಿ ಕೂತಾರ ನೋಡ್ರಿ.
ಮಾಮ ಯಾವಾಗ ಬಂದಿ?
ಬರ್ರಿ ಬಂದ್ರೆ.
ಏ ಮಲ್ಲಪ್ಪ ಗೌಡ್ರ, ಮಲ್ಲಪ್ಪ ಗೌಡ್ರ,
ಮಲ್ಲಪ್ಪಗೌಡ,
ಮಲ್ಲಪ್ಪ ಗೌಡ್ರ,
ಮಲ್ಲಪ್ಪಗೌಡ, ಮಲ್ಲಪ್ಪಗೌಡ.
ನನ್ನ ತಂಗಿ ಮನೆಗೆ ಹೋಗಿ ಬಹಳ ಖುಷಿದಿಂದ ಇದ್ದಳು ನನ್ನ ತಂಗಿ. ನನ್ನ ಹೆಂಡತಿ
ಬಿಸಿಲಾಗ ಹೈರಾಣಾಗಿರಿ, ಹೋರಿ ಕೈಕಾಲು ಮುಖ ತಕ್ಕೋರಿ. ಮಮ್ಮಿ ಅದಾಳ, ಅತ್ತೆ ಬಂದಾಳ ನೋಡು.
ಬಹಳ ಖುಷಿದಿಂದ ಇದ್ದಳು ನನ್ನ ತಂಗಿ.
ಲಕ್ಷ್ಮಿ ಕೋಳಿ ತಂದಿ ಆಳ್ ಮಕ್ಳು ಇಟ್ಟು ಒದರಿ ಕೊಡು, ನಂದಾದ ಇಲ್ಲಿ.
ಹಾ ರೀ. ಎಲ್ಲಾರು ಇಲ್ಲಿ ಬರ್ರಿ. ಹೇಳಿ ತಗೋರಿ.
ಮಾಮ ಅವ್ರಿಗೆ ಕೂಲ್ ಡ್ರಿಂಕ್ಸ್ ಕೊಟ್ಟಾರ, ನೀವು ಕುಡೀರಲ್ಲ.
ಹಾ ಇನ್ ಮ್ಯಾಗ ನಾನು ಕುಡಿತಲ್ಲ, ನಮ್ಮ ಆಳ್ ಮಕ್ಳು ಕೊಡ್ಲಿಕ್ಕೆ ಚಾಲು ಮಾಡೋದು, ನಾನು ಚಾಲು ಮಾಡೋದು.
ನಮ್ ಗೌಡ್ರದು ಗೌಡ್ತಿರೋದು ಎಂತ ದೊಡ್ಡ ಮನಸ್ಸಪ್ಪ.
ಹೌದ್ ಹೌದ್ ರಾಮ, ಗೌಡ್ರು ನಮ್ಮ ಮಕ್ಳಿಗೆ ನೋಡ್ಕೊಂಡಂಗ ನೋಡ್ಕೊಲ್ಕತ್ತಾರ. ಅವ್ರದ್ದು ಭಾಳ ದೊಡ್ಡ ಗುಣ.
ಕಾಳು ಇಂಥವ್ರು ಹಾರತ್ತೇಳಿ ಮಳಿ ಬೆಳಿ ಟೈಮ್ ಸರಿ ಆದ.
ಯಾಕ್ರಿ ವೈನಿ ಬಂತ ನಡ್ದು ಸಪ್ಪಗೆ ಅದಿರಲ್ಲ?
ವೈನಿ
ಬಾಳು, ನಮ್ಮ ಅಜ್ಜ ಮುತ್ತನ ಕಾಲದಿಂದ ಬಂದದ ಇದು. ನಮ್ಮ ಶ್ಯಾಮಣ ಸಣ್ಣ ಇರ್ಲಕ್ಕಾಗ ಅಲ್ಲೇ ದುಡ್ಕೋತ ಬಂದ ನಾನು. ಹೊಳ್ಳಿ ಅಲ್ಲೇ ಮುದುಕಾದ. ಗೌರ್ಮೆಂಟ್ ಮನಿತನ ಹೆಂಗ ಅನ್ನೋದ್ರಿಗೆ ಗೊತ್ತು.
ಇಡ್ರಿ ವೈನಿ.
ಬೇಡ, ನಿನ್ ಕೂಲ್ ಡ್ರಿಂಕ್ಸ್ ನೀನೇ ಕುಡಿ.
ಇಲ್ಲಿ ಬಾಬು, ನಮ್ಮ ನಮ್ಮ ಮಕ್ಕಳ ಲಗ್ನ ಗೌಡ್ರು ಗೌಡ್ರೆ ಮುಂದೆ ಮಾಡ್ಯಾರ.
10 ಹಳ್ಳಿಗೆ ದೇವ್ರಂತ ಮನುಷ್ಯ, ಇಂಥವ್ರು ಸಿಗೋದೇ ನಮ್ಗೆ ಅಪರೂಪ.
ಹೌದು ಹೌದು ಕರೆ, ನಾವೇ ಪುಣ್ಯ ಮಾಡಿದೇವು ಇಂಥವ್ರ ಬಲ್ಲಿ ದುಡಿಬೇಕಂದ್ರೆ.
ಯಾಕ್ರಿ ವೈನಿ ಸಿಟಿಗೆ ಬಂದಿರಲ್ಲ, ಅಣ್ಣ ಏನ್ ಅಂತಾನೇನ್ರಿ?
ಹಾ, ಸಿಟ್ಟಿಗೆ ಬರ್ತೀನಿ. ಸಿಟ್ಟಿಗೆ ಬಂದಾನಂತ ಬಂದಾಗಿನ ಹಿಡಿದು ಇಟ್ಟೆ ಕುಂದ್ರಸಳ ಗುಡ್ಡಕ್ ಬಡದವ್ರಗಪ್ಲೆ. ಒಂದ್ ಮಾತಿಲ್ಲ, ಒಂದ್ ಕತಿ ಇಲ್ಲ. ಅಣ್ಣ ಕೂಲ್ ಡ್ರಿಂಕ್ಸ್ ಕೊಡೋದೇನ್, ಅಣ್ಣ ತೆಕ್ಕಿ ಬಡ್ಕೊಳ್ಳೋದೇನ್, ಬಿಡೋದೇನ್. ಇಲ್ಲಿ ವೈನಿ ಅದಾಳ ಅಂತೇಳಿ ಹಿಂಗ ನೊಣನು ಹೊಡೆಯಲಾಗ್ಯಾವ. ಬಂದಾಳ ಇಲ್ಲಿ ಒಂದೆರಡು ಕಪ್ಪನ್ಯಾಗ ಒಂದಿಟ್ಟು ಇಲೇಕಿ ಹಾಕಟ್ ಕೂಲ್ ಡ್ರಿಂಕ್ಸ್ ತಗೊಂಡ್ ಕಿಸಿವೆ. ವೈನಿ ಕೂಲ್ ಡ್ರಿಂಕ್ಸ್ ಕೊಡ್ರಿ ಅಂತ ಮಳಿ ಕಂಡು ಮಳೆ ಟ್ಯಾಂಟೆ ಅಂದಿಳತ್ತೆ. ಇದೇ ನೋಡೇ ಮಾಡಿರ್ಬೇಕು ಶಾಸ್ತ್ರ.
ಇಡ್ರಿ ವೈನಿ ಜರ್ ತೋರಿ.
ಕುಡಿ ನೀನೇ.
ಒಲ್ಲೆ ಅಂದ್ರ ಬಿಡ್ಬೇಕಿಲ್ರಿ ವೈನಿ, ಅದ್ಯಾಕ್ ಛಲಕ್ ಹೋದ್ರಿ?
ನಾವ್ ಅಲ್ಲ ಅಂತೇಳಿ ಒಂದ್ ಸತಿ ಹೇಳೋದ್ ಬಳಕ ಹೊಳೆ ತಂದು ಕೊಟ್ರ ನನ್ನ ಪಿತ್ತ ನೆತ್ತಿಗೆ ಇರ್ತದ.
ನೋಡಪ್ಪ, ನಾವ್ ಇಟ್ಟು ಕೂತು ಮಾತಾಡಿದ್ರು ಗೌಡ್ರು ಎದ್ದೋಗಿ ಕೆಲಸ ಮಾಡಲಿಲ್ಲ.
ಬೇಡ, ನಾವೇ ತಿಳ್ಕೊಂಡ್ ಏನದ ಮಾಡಮ್ ನಡ್ರಿ.
ನೀವು ತೆಗಿಯೋ ಗಿಲಾಸ್ ತಕೋರು.
ಗೌಡ್ರ, ನಮ್ದು ಕೆಲಸ ಹೇಳ್ರಿ, ನಾವ್ ಹೋಗಿ ಮಾಡ್ತೀವಿ.
ಕಾಳು, ನಿಮ್ಮನ್ನ ಎಂದ ಮುಂದೆ ನಿಂತು ಕೆಲಸ ತೊಗೊಂಡೇನಪ್ಪ. ನಿಮ್ಮನ್ನ ನೀವು ಹ್ಯಾಂಗ ಮಾಡ್ತೀರಿ ದಿನಾಲ ಹಂಗೆ ಮಾಡ್ರಿ ಹೋರಿಲ್ಲ.
ಆಯ್ತ್ರಿ ಗೌಡ್ರ.
ಆಯ್ತು.
ವೈನಿ ಯಾಕೆ ಒಗಟು ಒಗಟಾಗಿ ಮಾತಾಡ್ತೀರಿ? ಅಂತದ್ ಏನಾಗ್ಯದ ಹೇಳ್ರಿ.
ಒಗಟ್ ಒಗಟಾಗಿ ಮಾತಾಡ್, ನಾನೇ ಒಗಟ್ ಒಗಟಾಗಿ ಮಾತಾಡ್ದಂಗ ಆಲಕತ್ತದ ನಿನಗ?
ಮಾಮ, ನಿಮ್ ಮನಿ ಆಳ ಮಕ್ಕಳಿಗೆ ಸುದ್ದಾಕ ಮಕ್ಕಳಾಗ ನೋಡ್ಕೊಂಡ್ರಲ್ಲ, ಎಂತ ದೊಡ್ಡ ಗುಣ ರೀ ಮಾಮ ನಿಮ್ಮಲ್ಲಿ.
ನೋಡ್ರಿ ಬೀಗ್ರ, ಅವ್ರ ನಾವು ಆಳ ಅಂತ ಅನ್ನಂಗಿಲ್ರಿ, ಮಕ್ಳ ಹತ್ರ ತಿಳ್ಕೊಂಡ್ ಕಿಸಿನಾರ ಕೆಲಸ ಹಚ್ತೇವೆ ಅವ್ರಿಗೆ. ಅವ್ರದಿಂದ ನಾವು ಕೂತು ಊಟ ಮಾಡ್ತೇವ್ರಿ ಬೀಗ್ರ, ಅವ್ರಿಗೆ ಕೀಳಾಗಿ ನೋಡ್ಕೋದಿಲ್ಲ ನಾವು.
ಹಾ, ವೈನ್ ಅನ್ನೋದು ಏನು ಕಿಮ್ಮತ್ತೆ ಇಲ್ಲ ಅಂದ್ರ ನಿಮ್ಮ ಅಣ್ಣನ್ ಮಾಡ್ಕೊಂಡ್ ಬಂದೀನಿ ಅಂದ್ರ ನನಗೇನು ಬೆಲೆ ಇಲ್ಲ ಅನ್ಸದೆ ನಿನಗ? ಹೆಂಗ? ನೀನು ಒಂದ್ ಮನಿದಿಂದ ಬಂದಕಿನಿ, ನಾನು ಒಂದ್ ಮನಿದಿಂದ ಬಂದಕಿನಿ. ನಮ್ಮ ವೈನಿದಾರ ನಮ್ಮ ಮನಿಗೆ ಬಂದ್ರ ನಾ ಈ ತರ ನಡ್ಕೊಳಲ್ಲ.
ವೈನಿ ಯಾಕೆ ಸಿಟಿ ಬರ್ತೀರಿ? ನಿಮ್ ಮ್ಯಾಗೇನ್ ಕಾಳಜಿ ಇಲ್ಲ ಅನ್ಕೊಂಡ್ರಿ. ಒಮ್ಮೆ ಅಣ್ಣಾಗ ಬಾಳ ದಿನದಿಂದ ನೋಡಾನ ಖುಷಿ ಐತ್ರಿ ಹಂಗಾಗಿ.
ಏನಂದಿ? ನಿನ್ನ ಮಾತಿನ ಅರ್ಥ ನಿಮ್ಮ ಅಣ್ಣಾಗ ಎಂದಿರ ಒಂದಿನ ನೋಡೋಣ ಖುಷಿ ಆಯ್ತು, ನನಗೇನ್ ದಿನ ನೋಡಕ್ ಬರ್ತೀನಿ ಹೇಳ್ತಾಳೆ ಏನ್ ಚಂದಾಗಿ. ಮೊದಲ ಮಾತಾಡೋ ಪದ್ಧತಿ ಕಲಿ, ನಡ್ಕೊಳ್ಳೋ ರೀತಿ ಕಲಿ.
ವೈನಿ ಸಿಟ್ಟಿಗೆ ಬರ್ಬ್ಯಾಡ್ರಿ, ನೀವು ನನ್ನ ವೈನಿ ಅಲ್ರಿ, ನೀವು ನನ್ನ ತಾಯಿ ಇದ್ದಂಗ್ರಿ.
ಅದೇ ನೀನು ತಾಯಿ ಇದ್ರ ಆ ತರ ಬಾಗಿಲ್ದಾಗ ನಿಂದಿರ್ಸಿ ನೀ ನಿಮ್ಮ ಅಣ್ಣನ ಹತ್ರ ಹೋತಿದ್ದೇನು? ನನಗ್ ಮಾತಿನ ಇದು ಹೇಳಕ್ ಬರಬೇಡ. ಏನು ಇದು ಎಲ್ಲಾ ಸುತ್ತೇನ ಇಲ್ಲಿ ಬಂದೀನಿ ನೋಡು. ಒಂದು ಅತ್ತಿಗೆ ಅತ್ತಿಗಿನೇ, ಒಂದು ನಾದ ನಾದನಿನೇ, ಹ್ಯಾಂಗ್ ಇರ್ಬೇಕನ್ನೋದು ಹ್ಯಾಂಗ್ ನಡ್ಕೋಬೇಕನ್ನೋದು ಮೊದಲ್ ಪದ್ಧತಿ ಕಲಿ. ಹೇಳಕ್ ಬಂದಾಳ ತಾಯತ್ತ.
ನನಗ ಪದ್ಧತಿ ಎಲ್ಲಾ ಗೊತ್ತದ್ರಿ ವೈನಿ. ಯಾಕಂದ್ರ 10 ವರ್ಷ ಆಯ್ತು ನನ್ನ ಗಂಡ ಮಕ್ಳಿಗೆ ತಗೊಂಡು ಈ ಮನ್ಯಾಗ ಸಂಸಾರ ಮಾಡ್ಲಕತ್ತೀನಿ ನಾ.
ಅಂದ್ರ ನೀ ಮಾತಿನ ಅರ್ಥ ನನಗ್ ಮಕ್ಕಳಾಗಿಲ್ಲ ಅಂತ ಹೇಳಿ?
ಇಲ್ರಿ ವೈನಿ, ನಾ ಆ ತರ ಹೇಳಿಲ್ರಿ ನಿಮಗ.
ನಿನ್ ಗಂಡನ್ ಅಟ್ಟಿ ತಗೊಳೋದಿತ್ತು ನೀ, ನನಗ ಮಕ್ಕಳಾಗಿಲ್ಲ ಅಂತ ಹೇಳಿ ನನ್ ಹೊಟ್ಟಿ ಉರ್ಸೋ ಸಂಬಂಧ ಮಕ್ಕಳು ತೆಗಿತಿ ಇಲ್ಲಿ? ನಾ ಇದನ್ ಕೇಳಕ ನಿನ್ ಮನಿಗ್ ಬರ್ಬೇಕಾ? ಅಂದ್ರ ನಿನ್ನ ಅರ್ಥ ನಾ ಬಂಜದೀನಿ ಅಂತೇಳಿ.
ವೈನಿ, ನಾ ಈ ಬಾಯಿಲೆ ಅಂದೇ ಇಲ್ರಿ ಅದು. ನೀವೇ ಎಲ್ಲಾ ಮಾತಾಡ್ಲಕತ್ತೀರಿ, ನೀವೇ ಅನ್ಕೊಳಕತ್ತೀರಿ.
ನಾನೇ ಇನ್ನೇನೆ ಮಾತಾಡಕತ್ತೀನಿ? ನಾ ಹುಚ್ಚ ಏನ್ ಹಂಗಾದ್ರ? ನಿನ್ ಮಾತಿನ ಅರ್ಥ ಏನು? ಹೌದು, ನಂದು ನಾನೇ ಮಾತಾಡ್ತೀನಿ. ನಾ ಹುಚ್ಚಿ, ನನ್ಗ ತಲಿ ಕಟ್ಟೈತಿ, ನಾ ಕಲ್ ಹೊಡ್ಯಾಕತ್ತೀನಿ ರೋಡ್ ಮೇಲೆ ನಿಂತ ಎಲ್ಲರಿಗೂ ಹೋಗೋರು ಬರೋರಿ ಮೈ ಮೇಲೆ ಸೀರೆ ಹರ್ಕೊಳಕತ್ತೀನಿ. ನಾನ್ ಈ ಮನ್ಯಾಗ ಇರಲ್ಲ ಅಂದ್ರೆ ಇರಲ್ಲ ಹೊಟ್ಟೆ ಇಲ್ಲ.
ವೈನಿರಿ ವೈನಿರಿ, ಯಾಕ್ರಿ
ಈ ವೈನಿರಿ ವೈನಿರಿ ಅಂದು ನನ್ನ ತಲಿ ಕೆಡೋಕಿನ ಮೊದಲು ನನ್ನ ಕೈ ಬಿಡು ನೀ.
ವೈನಿರಿ? ನಿಮ್ ಕೈ ಮುಗಿತೀನ್ರಿ.
ನಿನ್ನ ಕೈಯ ಮುಗಿದಿದ್ದು ನಿಂದ ಎಲ್ಲ ನಿನ್ ಬಲ್ಲಿಟ್ಕೋ. ನಾ ಹುಚ್ಚಿಲ್ಲ, ನನ್
ನಾ ಅಂದಿಲ್ರಿ ವೈನಿ.
ನಿನ್ನ ಮನೆಗೆ ಬಂದಿದ್ ಕಾಲ ನನ್ ಹುಚ್ಚಿ ಪಟ್ಟ ಕಟ್ಟದೆ ನೀನು? ನನಗ ಬಂಜಿ ಪಟ್ಟ ಕರ್ದಿ, ಹುಚ್ಚಿ ಪಟ್ಟ ಕರ್ದಿ, ಅಂತದೇನ್ ಅನ್ಯಾಯ ಮಾಡಿದೆ ನಿನಗ?
ಇಲ್ರಿ ವೈನಿ,
ಅಂತದೇನ್ ದ್ರೋಹ ಮಾಡಿದೆ?
ಹೊರಗೆಲ್ಲ ಅಣ್ಣ ಅದ್ ಕೂತಾರ್ರಿ, ಬಾಯಿ ಮಾಡ್ಬೇಡ್ರಿ.
ನಾ ಬಾಯಿ ಮಾಡ್ಲತ್ತೀನಿ, ನಾನ್ ನಿನ್ ಬಾಯಿ ಹತ್ತೀನಿ, ಎಲ್ಲ ಬಾಯಿ ಮಾಡಕ್ಕೆ ನೀನು, ಎಲ್ಲ ಅನ್ನಕ್ಕೆ ನೀನು. ನಾ ಅವನಿಗೆ ಮೊದಲೇ ಹೇಳಿದೆ ನೋಡು, ನಾ ಮನಿ ಕಾಲಿಡಲ್ಲ, ನನ್ ಕರ್ಕೊಂಡ್ ಹೋಗ್ಬೇಡ ಅಂದ್ರ ನನ್ನ ಕೈ ಮುಗಿತೀನಿ ಅಂತ ಹೇಳಿ ಈ ಮನಿ ಕರ್ಕೊಂಬಂದು ನನಗೆ ನಿನ್ನ ಕೈಲಿ ಅವಮಾನ ಮಾಡಿಸ್ಲಕತ್ನಲ್ಲ, ಅವನಿಗೆ ಮನೆಗೆ ಹೋಗಿ ನೋಡ್ಕೋತೀನಿ.
ವೈನಿ, ನಿಮ್ ಕೈ ಮುಗಿತೀನ್ರಿ, ಬೇಕಾದ್ರೆ ನಿಮ್ ಕಾಲ್ ಹಿಡ್ಕೋತೀನಿ ವೈನಿ.
ಸರಿ, ಕೈ ಮುಗಿಯೋದು ನನಗೆ ಬೇಕಾಗಿಲ್ಲ, ಬೇಡ ನನಗ. ಇದು ಏನು ಮಮಕಾರ ತೋರಿಸ್ಬೇಡ ನನಗ.
ಇಲ್ರಿ ವೈನಿ, ನಿಮ್ ದಯವಿಟ್ಟು ನಂದ್ ಏನಾದ್ರು ತಪ್ಪಾದ್ರೆ ಹೊಟ್ಟೆ ಹಾಕೋರಿ ವೈನಿ.
ನೋಡು, ಇದೇ ಒಂದೇ ಸತಿ ನಿನ್ ಮಸಳಿ ಕಣ್ಣೀರಿಗೆಲ್ಲ ನಾನು ಕರ್ಗಕ್ಕೆಲ್ಲ. ಸರಿ ಬಾಜು ಹೋಗು. ಸರಿ, ಆತು ಬಳಕ ಹಾಕ್ರಿ.
ಅದೇ ನಿಮ್ಮ ಪಪ್ಪಾಗ ನಿಮ್ಮ ಮಾಮಾಗ ಈ ವಿಷಯ ಹೇಳ್ಬೇಡ್ರಿ.
ಬೀಗ್ರ ಭಾಳ ತನ ಆಯ್ತು ಬಂದು ಊಟ ಮಾಡೋಣ ನಡ್ರಲ್ಲ.
ಊಟ ಮಾಡೋಣ್ರಿ.
ಹಾಂ, ಊಟ ಮಾಡೋಣ.
ರೀ ನಡ್ರಿ ಹೋಗಾನು.
ಯಾಕೆ ಏನಾಯ್ತು?
ಏನ್ ಆಗೋದಿಲ್ಲ ಬಿಡೋದಿಲ್ಲ, ಊಟ ಮಾಡ್ತಾನ ಊಟ. ನಡಿ ಎದ್ ನಡಿ ಮೊದಲು.
ಏನಾಯ್ತು ಹೇಳ ಹೇಳು.
ಏನ್ ಹೇಳೋದಿಲ್ಲ ಕೇಳೋದಿಲ್ಲ, ನಡಿ ಊರಿಗೆ ಹೋಗೋಣ ಮೊದಲು.
ಯಾಕೆ ಏನಾಯ್ತು? ಹಿಂಗ್ಯಾಕ್ ಸಿಟ್ಟಿಗೆ ಬಂದಿದ್ದಿ?
ಯಾಕ ತಂಗಿ ಏನಾಗ್ಯದ?
ಏನಿಲ್ಲ ಅಣ್ಣ.
ಇಲ್ಲ ಬೈ, ಹಿಂಗ್ಯಾಕೆ ಮಾಡತ್ತೀರಿ? ಏನಾಗ್ಯದ?
ನೋಡು ಗಂಗಾ, ಒಗಟು ಒಗಟು ಮಾತಾಡ್ಬೇಡ, ಏನಾಗೈತಿ ಹೇಳು, ಇಲ್ಲಾಂದ್ರೆ ಬಿಡ್ತೀವಿ ನೋಡು ಒಂದು.
ನನಗೆ ಕೈ ಎತ್ತಿ ಆಯ್ತಪ್ಪ ನಮಸ್ಕಾರ. ಅಕ್ಕಿಟ್ ಮನ್ಯಾಗ ಸಮಾಧಾನ ಮಾಡ್ಕಿಸಿಂದ ಏನ ಆತಲ್ಲ, ನನ್ನ ಸನ್ಮಾನ ಮಾಡ್ಯಾಳ ನನ್ನ ಕುಂದ್ರಸಿ ಕುರ್ಚಿ ಮೇಲ ನೀಟು ಹೊಡಿ ನನಗ. ಈಗ ಬರ್ತೀಯ ಬರಲ್ಲ ನೀನು?
ಗಂಗಾ, ನನ್ನ ಮಾತು ಕೇಳು, ಮಾಮ ಅದಾರ, ನನ್ನ ಮಾತು ಕೇಳು ಗಂಗಾ.
ನೋಡು, ನಾನು ಅಣ್ಣ ಅವನಂತೇಳೆ ನಿನಗ ನಿನ್ ಕೂಡ ನನಗ ತಾಳ್ಮೆದಿಂದ ಮಾತಾಡಕತ್ತೀನಿ. ಏನು ಅಣ್ಣನ್ ಮುಂದ ನನಗ್ ಬಾಯಿ ಬಿಡಿಸ್ಬೇಡ.
ಊಟ ಮಾಡ್ಕೊಂಡು ಹೋಗು ನೀನು.
ಆಕಿನ ಊಟ ಆಕಿನ ಮನ್ಯಾಗಿರ್ಲಿ, ನೀ ಬರ್ತೀಯ ಬರಲ್ಲ?
ನೋಡು ಗಂಗಾ, ಹಂಗ ಮಾಡಬೇಡ, ಬಂದಲ್ಲಿ ಹೋದಲ್ಲಿ ಊಟ ಮಾಡ್ಕೊಂಡು ಹೋಗೋನು, ಸಿಟ್ಟಿನ ಕಾಯ ಬುದ್ಧಿ ಕೊಡಬೇಡ
ಆಗಲ್ಲ ಆಗಲ್ಲ, ಅದೆಲ್ಲ ಆಗಲ್ಲ.
ತಂಗಿ ಜರ ಸಮಾಧಾನ ತೋರಿ, ಅಟ್ಯಾಕ್ ಹಿಂಗ್ ಮಾಡತ್ತೀರಿ ನೋಡ್. ನಮ್ಮ ತಂಗಿ ಬಂದ್ರ ನನಗೆ ಎಷ್ಟೋ ಹಿಗ್ಗಾಗ್ಯದ. ನೀವು ಈ ತರ ಮಾಡಿದ್ರೆ ಹೆಂಗವ?
ಅಣ್ಣ ಎಲ್ಲಿ ಸಮಾಧಾನ? ಬೆಂಕಿ ಹತ್ತದ ಹೊಟ್ಯಾಗ ಬೆಂಕಿ ಹತ್ತದ. ನಿನ್ನ ತಂಗಿ ಅದಾಳಲ್ಲ, ನನಗ ಮಕ್ಕಳಾಗಿಲ್ಲ ಅಂತೇಳಿ ಹಂಗಸಿ ಮಾತಾಡ್ಯಾಳ.
ಇರ್ಲಿ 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 ತಂಗಿ.
ಏನು ಅಂತ ಬೆಂಕಿ ಹತ್ಯದ ಹೊಟ್ಯಾಗ ಊಟ ಎಲ್ಲಿದ್ ಹೋತದ? ಬರ್ತೀಯನ್ ಬರಲ್ ನೀನು?
ಗಂಗಾ, ನನ್ನ ಮಾತು ಕೇಳು. ಅದು ಮಾತಾಡಕ್ ಅಲ್ಲಕಿ ಏನೋ ತಪ್ಪಿ ಮಾತಾಡಿರ್ಬೇಕು, ಆಕಿ ನಾ ಕೇಳ್ತೀನಿ, ವಿಚಾರ ಮಾಡ್ತೀನಿ, ನನ್ನ ಮಾತು ಕೇಳ.
ನಿನಗ್ ನಿನ್ ತಂಗಿ ಬೇಕಾದ್ರ ಈ ಮನ್ಯಾಗ ನೀನು ಇರ್ಬೋದು, ಆದ್ರ ನನಗ್ ಹೋಗಕ್ ಬಿಡು ಅಷ್ಟೇ. ನಾ ಹೆಂಗ್ ಬಂದೆ ಹೆಂಗ್ ಓದ್ತೀನಿ.
ಗಂಗಾ, ನನ್ನ ಮಾತು ಕೇಳು, ಆಕಿ ಕರ್ಸುನು ಕೇಳುನು, ಏನಾಗೈತಿ ಏನಿಲ್ಲ ವಿಚಾರ ಮಾಡೋನು.
ನನಗ ಆಕಿನ ಮೋತಿ ನೋಡಾಕ್ ಇಷ್ಟ ಇಲ್ಲ. ನನಗ್ ಯಾವಾಗ ಬಂಜ್ ಅಂದಳ ಅಂದ್ ಬಳಕ ನಾ ಆಕಿನ ಮಾರಿ ನೋಡಲ್ಲ.
ಹಂಗ ಅನ್ನಲ್ಲ ಗಂಗಾ, ಹಂಗ ಅನ್ನಲ್ಲಕ್ಕಿ, ನನ್ ತಂಗ್ಯಾಳ, ನನಗ್ ಗೊತ್ತೈತಿ ಆಕಿ ಮಾತಾಡ್ತ.
ಅಂದ್ರ ನನ್ನ ಮಾತಿನ ಮೇಲೆ ನಿನಗ್ ನಂಬಿಕೆ ಇಲ್ಲ, ನಿಮ್ಮ ತಂಗಿ ಮಾತಿನ ಮೇಲೆ ನಿನಗ್ ನಂಬಿಕೆ ಅಂದ್ರ ಇಲ್ಲೇ ಇರು ನೀ, ನಾ ಹೋಗ್ತೀನಿ.
ಗಂಗಾ, ನನ್ನ ತಂಗಿ ಆ ತರ ಮಾತಾಡಲ್ಲ, ನನ್ನ ಮಾತು ನಂಬು, ಆಕಿ ಕರೆಸಿ ವಿಚಾರ ಮಾಡೋನು.
ನೋಡು, ನಿನ್ನ ತಂಗಿ ಮೇಲೆ ನಂಬಿಕೆ ಅದಲ್ಲ, ನೀ ಇರು.
ತಂಗಿ.
ಗಂಗಾ, ಗಂಗಾ, ನನ್ನ ಮಾತು ಕೇಳು, ನಾನು ಬರ್ತೀನಿ, ತಡಿ ತಡಿ.
ಮಲ್ಲಪ್ಪಗೌಡ,
ಏ ಮಲ್ಲಪ್ಪ ಗೌಡ್ರ, ಮಲ್ಲಪ್ಪ ಗೌಡ್ರ.
ಮಲ್ಲಪ್ಪಗೌಡ, ಮಲ್ಲಪ್ಪಗೌಡ, ಮಲ್ಲಪ್ಪಗೌಡ.
ನಮಸ್ಕಾರ ಎಲ್ಲರಿಗೂ. ನಮ್ಮ ಎಸ್ ಕೆ ಬಿರಾದರ ಗೌಡ್ರು ಒಂದು ಹೊಸ ಕಿರುಚಿತ್ರ ಮಾಡ್ಯಾರ, ತವರಿನ ಋಣ ಅಂತ ಹೇಳಿ. ಮತ್ತು ತುಂಬ ಅದ್ಭುತವಾದ ಕತೆ ಮಾಡ್ಯಾರ. ಎಲ್ಲರೂ ದಯವಿಟ್ಟು ನೋಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ದಯವಿಟ್ಟು ಈ ವಿಡಿಯೋಕ್ಕೆ ಪ್ರೋತ್ಸಾಹ ಕೊಡ್ರಿ.
ತವರಿನ ಋಣ ಎಂಬ
ಕಿರುಚಿತ್ರದ ಮುಖ್ಯ ನಿರ್ದೇಶಕರಾದಂಥ ನಮ್ಮ ಮೌಲಾ ಅತ್ತಾರ್ ಅವರು ಒಂದು ವಿಭಿನ್ನವಾದ ಅದ್ಭುತವಾದ ಕೌಟುಂಬಿಕ ಕಥೆಯನ್ನು ನಿರ್ಮಾಣ ಮಾಡಿ ನಮ್ಮ ಎಸ್ ಕೆ ಬಿರಾದಾರ್ ಯೂಟ್ಯೂಬ್ ಚಾನಲ್ಗೆ ಅರ್ಪಣೆ ಮಾಡ್ಯಾರ. ಇವರ ಪ್ರೋತ್ಸಾಹದಿಂದ ಈ ಕತೆ ಅದ್ಭುತವಾದ ಒಂದು ಒಳ್ಳೆಯ ರೀತಿಯಲ್ಲಿ ಕಥೆಯನ್ನು ಮೂಡಿ ಬಂದೈತಿ. ನಮ್ಮ ಚಾನಲ್ನ ಲೈಕ್ ಮಾಡುವ ಮುಖಾಂತರ, ಸಬ್ಸ್ಕ್ರೈಬ್ ಮಾಡುವ ಮುಖಾಂತರ ನಮ್ಮನ್ನು ಪ್ರೋತ್ಸಾಹಿಸಿ ಅಂತ ಕೇಳ್ಕೊತೀನಿ.
ಒಳ್ಳೆ ಸ್ಟೋರಿ ಬರೆದು ಕೊಟ್ಟಲ್ಲ ನಮ್ಮ ಮೌಲಾ ಅತ್ತಾರ ಅಗರಖೇಡಿಯವರು.
ಇದರೊಳಗೆ ಏನೇ ಸ್ವಲ್ಪ ತಪ್ಪ ತಡೆ ಆದ್ರೂ ದಯವಿಟ್ಟು ಕ್ಷಮಿಸ್ಬೇಕಂತ ಹೇಳಿ ನಾನು ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ.
ದಯವಿಟ್ಟು ಕ್ಷಮೆ ಇರಲಿ.
ತವರಿನ ಋಣ ಎಂಬ ಕಿರುಚಿತ್ರದ ನಿರ್ದೇಶಕರಾದ ಮೌಲಾ ಅತ್ತರ್ ಅವರು ಅದ್ಭುತವಾದ ನಟರು ಕೂಡ. ನಮ್ಮ ಈ ಕತೆ ಒಳಗ ಮುಖ್ಯ ಪಾತ್ರದಲ್ಲಿ ಅಭಿನಯಿಸ್ಯಾರ. ಇವ್ರದ್ದು ಕೂಡ ಒಂದು ಕಾಮಿಡಿ ಯೂಟ್ಯೂಬ್ ಚಾನಲ್, ಇವ್ರದ್ದು ಮೌಲಾ ಅತ್ತಾರ್ ಕಾಮಿಡಿ ಎಂಬ ಯೂಟ್ಯೂಬ್ ಚಾನಲ್ ಐತಿ. ಒಳ್ಳೆ ಒಳ್ಳೆ ಕಾಮಿಡಿ ಹಾಸ್ಯವಾದ ಕತೆಗಳನ್ನ ನಿಮ್ಮ ಮುಂದೆ ತರ್ತಾರ.
ಇವ್ರ ಚಾನಲ್ಗೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ. ನಮಸ್ಕಾರ.
ಪ್ರೋತ್ಸಾಹಿಸಿ.